ಬೆಳಗಿನ ತಿಂಡಿಗೆ ಆರೋಗ್ಯಕರವಾದ ಒಂದು ಒಳ್ಳೆ ರೆಸಿಪಿ ತುಂಬ ಸುಲಭವಾಗಿ ಮಾಡ್ಕೋಬೋದು ನೋಡಿ. ಹೆಸರುಕಾಳು ಜೊತೆಗೆ ಸಬ್ಬಸ್ಗಿ ಹಾಕಿ ನೋಡಿ, ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತೀರಾ. ಈ ಒಂದು ಹೆಲ್ತಿ ರೆಸಿಪಿನ ನೀವು ಕೂಡ ಮನೆಯಲ್ಲಿ ಸುಲಭವಾಗಿ ಮಾಡ್ಕೋಬೋದು. ಫಸ್ಟ್ ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಹೆಸರುಕಾಳನ್ನ ತೊಗೊಂಡಿದ್ದೀನಿ, ಹಾಗೆ ಒಂದು ಬೌಲ್ ಆಗುವಷ್ಟು ಸಬ್ಬಕ್ಕಿನ ತೊಗೊಂಡಿದ್ದೀನಿ. ಸಾಬುದಾನ ಅದನ್ನು ದೊಡ್ಡ ಸಾಬುದಾನಿ ಆದರೂ ತೊಗೋಬೋದು ಅಥವಾ ಸಣ್ಣದಾದರೂ ತೊಗೋಬೋದು. ನಾನಿಲ್ಲಿ ನಾರ್ಮಲ್ ಸೈಜ್ ಇರುತ್ತಲ್ವ ಅದನ್ನು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಒಂದು ಎರಡು ಸತಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿಬಿಟ್ಟು ಇದನ್ನು ನಾನು ರಾತ್ರಿನೇ ನೆನೆ ಹಾಕಿಟ್ಕೊಂಡಿದ್ದೀನಿ ನೋಡಿ, ಈ ರೀತಿ ನೆನೆದಿದೆ. ಬೆಳಗಿನ ಜಾವ ಎದ್ದ ತಕ್ಷಣವೇ ದಿಢೀರಾಗಿ ಒಂದು ಆರೋಗ್ಯಕರವಾದ ಬ್ರೇಕ್ಫಾಸ್ಟ್ ರೆಡಿ ಆಗುತ್ತೆ. ಇದನ್ನು ಚೆನ್ನಾಗಿ ತೊಳೆದಿಟ್ಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಈ ಸಬ್ಬಕ್ಕಿ ಮತ್ತು ಹೆಸರು ಕಾಳು ಏನಿದೆ ನೋಡಿ, ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹೈ ಪ್ರೋಟೀನ್ ಅಂತಲೇ ಹೇಳ್ಬೋದು, ಹೈ ಪ್ರೋಟೀನ್ ನಾಷ್ಟ. ಇದನ್ನು ನೀವು ಒಂದು ಒಳ್ಳೆಯ ಹೆಲ್ತ್ ಡಯಟ್ ಮೇಂಟೈನ್ ಮಾಡೋರಿಗೆ, ವೇಟ್ ಲಾಸ್ ಮಾಡೋರಿಗೆ ಕೂಡ ತುಂಬ ಅಂದರೆ ತುಂಬ ಉಪಯೋಗವಾಗುತ್ತೆ. ಈಗ ಮಿಕ್ಸಿ ಜಾರಿಗೆ ಹಾಕಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಇದಕ್ಕೆ ಜಾಸ್ತಿ ನೀರು ಹಾಕೋದೇನು ಬೇಕಾಗೋದಿಲ್ಲ, ಇದಕ್ಕೆ ಯಾವುದೇ ರೀತಿಯಾದಂಥ ಸೋಡಾ ಬೇಕಾಗೋದಿಲ್ಲ, ಅಕ್ಕಿ ಬೇಕಾಗೋದಿಲ್ಲ. ದಿಢೀರಾಗಿ ಬೆಳಗಿನ ಜಾವ ನಾಷ್ಟಕ್ಕೆ ರೆಡಿ ಆಗುತ್ತೆ. ಬರೀ ರಾತ್ರಿ ಇದನ್ನು ನೀವು ನೆನೆ ಹಾಕಿ ಮಲ್ಕೊಂಡ್ಬಿಟ್ರೆ ಸಾಕು. ಅಥವಾ ನೀವೇನಾದರೂ ಬೆಳಿಗ್ಗೆ ಎದ್ದೇಳೋ ಹಾಗಿದ್ರೆ ಕುಕ್ಕರ್ಗೆ ಒಂದು ಸೀಟಿ ಹೊಡೆಸ್ಕೊಂಡ್ಬಿಟ್ಟು ಹೆಸರು ಕಾಳನ್ನ ಅದನ್ನು ಕೂಡ ಆ ರೀತಿ ಮಾಡ್ಕೋಬೋದು. ಹೆಸರು ಕಾಳು ಮತ್ತು ಸಬ್ಬಕ್ಕಿನ ಒಂದು ಸೀಟಿ ಹೊಡೆಸ್ಕೊಂಡ್ಬಿಟ್ಟು ಒಂದು ಅರ್ಧ ಗಂಟೆ ನೆನೆ ಹಾಕೊಂಡು ಮಾಡ್ಕೊಂಡ್ರು ನಡೆಯುತ್ತೆ. ಇಲ್ಲಪ್ಪ ಅನ್ನೋ ಹಾಗಿದ್ರೆ ರಾತ್ರಿನೇ ನೆನೆ ಇಟ್ಕೊಳ್ಳಿ, ಬೆಸ್ಟ್ ಆಪ್ಷನು. ನೆಕ್ಸ್ಟ್ ನೋಡಿ, ಇದಕ್ಕೆ ಉಪ್ಪು ಹಾಕ್ಕೊತಾ ಇದ್ದೀನಿ. ಇದನ್ನು ಒಂದು ಐದು ನಿಮಿಷಗಳ ಕಾಲ ಹಾಗೆ ಮುಚ್ಚಿಟ್ಕೊಳ್ಳೋಣ. ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನೋಡಿ, ಒಂದು ಐದು ನಿಮಿಷಗಳ ಕಾಲ ಆದಮೇಲೆ ಇದನ್ನು ನಾನು ದೋಸೆ ಹಾಕಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ ಅಂದರೆ, ದಿಢೀರಾಗಿ ಮಾಡುವಂಥ ದೋಸೆ ಇಷ್ಟು ಇಷ್ಟ, ಮಕ್ಕಳಿಗೂ ಅಷ್ಟೇ ತುಂಬ ಇಷ್ಟ. ಟಿಫನ್ಗಾಗಿರ್ಬೋದು, ಲಂಚ್ ಬಾಕ್ಸಿಗಾಗಿರ್ಬೋದು, ಮನೆಯಲ್ಲಿ ದಿಢೀರಾಗಿ ಮಾಡ್ಕೋಬೋದು ಒಂದು ಸುಲಭವಾದ ದೋಸೆ. ದೋಸೆನೇ ನಾವು ಅಕ್ಕಿ ದೋಸೆನೇ ಮಾಡಬೇಕಂತ ಇಲ್ಲ, ನಮಗೆ ಎಷ್ಟು ವೆರೈಟಿ ಇದೆ ಅಷ್ಟು ವೆರೈಟಿ ದೋಸೆನ ನಾನು ನಿಮಗೆ ಹೈ ಪ್ರೋಟೀನ್ ದೋಸೆ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ವಿಡಿಯೋ ಮಾಡಿದ್ದೀನಿ, ಅದು ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಹೆಸರುಬೇಳೆ ದೋಸೆ ಮಾಡಿದ್ದೀನಿ. ತುಂಬ ಇಷ್ಟಪಟ್ಟು ತಿಂತೀರಾ ನೀವು, ಒಂದು ಸತಿ ಟ್ರೈ ಮಾಡಿ ನೋಡಿ. ಈಗ ನೋಡಿ, ದೋಸೆ ಹಾಕಿದ್ದೀನಿ, ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಾಗಿದೆ ದೋಸೆ ಅಂತೇಳಿ. ಹಾಗೆ ಫ್ಲೇಮ್ ಏನಿದೆ ಸ್ವಲ್ಪ ಕಮ್ಮಿ ಮತ್ತು ಜಾಸ್ತಿ ಇಟ್ಕೋಬೇಕಾಗುತ್ತೆ. ಒಂದೊಂದು ಟೈಮ್ ಏನಾಗುತ್ತೆ, ಇದು ಸ್ವಲ್ಪ ಮೆತ್ತಗೆ ಬರುತ್ತೆ, ಸಬ್ಬಕ್ಕಿ ಹಾಕಿರೋದ್ರಿಂದ ಸ್ವಲ್ಪ ಮೆತ್ತಗಿರುತ್ತೆ. ಹಾಗಾಗಿ ಫ್ಲೇಮ್ನ ನೋಡಿ ಕಮ್ಮಿ ಮಾಡ್ಕೊಳೋದು, ಸ್ವಲ್ಪ ಜಾಸ್ತಿ ಮಾಡ್ಕೊಳೋದನ್ನು ಮಾಡ್ಕೋಬೇಕಾಗುತ್ತೆ. ಈಗ ನೆಕ್ಸ್ಟ್ ಇನ್ನೊಂದು ದೋಸೆ ಕೂಡ ಹಾಕಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಸ್ವಲ್ಪ ಫ್ಲೇಮ್ನ ಕಮ್ಮಿ ಇಟ್ಬಿಟ್ಟು ಹಾಕಿ ಇದ್ರ ಮೇಲ್ಗಡೆ ಒಂದು ಲಿಡ್ನ ಮುಚ್ಚಿಟ್ಕೊಳ್ಳಿ, ಹಾಗಿದ್ರೆ ಚೆನ್ನಾಗಿ ಬೇಯುತ್ತೆ. ಇಲ್ಲ ಅಂತಂದರೆ ಸ್ವಲ್ಪ ಹಸಿ ಬಿಸಿ ಆಗಿಬಿಡುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಆರೋಗ್ಯಕರವಾದ ರೆಸಿಪಿನ ನಾನು ನಿಮಗೆ ಇನ್ನೂ ಹೆಚ್ಚೆಚ್ಚು ತೋರಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಎಲ್ಲ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ನೋಡಿ, ರೆಡಿಯಾಗಿದೆ ನಮ್ಮ ಆರೋಗ್ಯಕರವಾದ ಬ್ರೇಕ್ಫಾಸ್ಟ್ ರೆಡಿಯಾಗಿದೆ. ಈಗ ಇದನ್ನು ಉಲ್ಟಾ ಮಾಡ್ಕೊಳ್ಳಿ. ನಾನು ನಿಮಗೆ ಎರಡು ದೋಸೆ ಹಾಕಿ ತೋರಿಸಿದ್ದೀನಿ ಯಾವ ರೀತಿ ಬಂದಿದೆ ಅಂತೇಳಿ. ನೋಡಿ, ಎಷ್ಟು ಸ್ಲೋ ಆಗಿ ತೆಗೆದಿದ್ದೀನಿ, ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ತುಂಬ ಮೆತ್ತಗೆ, ತುಂಬ ಸಾಫ್ಟ್. ಇದನ್ನು ನೀವು ಒಂದು ಎಂಟು ತಿಂಗಳ ಮಕ್ಕಳಿದ್ರು ಕೂಡ ಅವರಿಗೂ ಅಷ್ಟೇ ತಿನ್ನಿಸ್ಬೋದು. ಅಷ್ಟು ಸ್ಮೂತಾಗಿ ಅಷ್ಟು ಮೆತ್ತಗಿದೆ. ಒಂದು ಎಂಟು ಒಂಬತ್ತು ತಿಂಗಳ ಮಕ್ಕಳಿಗೆ ಕೂಡ ತಿನ್ನಿಸ್ಬೋದು. ಅಥವಾ ನಿಮಗೆ ದೋಸೆ ಬೇಡಪ್ಪ ಅನ್ನೋ ಹಾಗಿದ್ರೆ ನೀವು ಅದನ್ನು ಸ್ಕಿಪ್ ಮಾಡ್ಕೊಂಡ್ಬಿಟ್ಟು ಗುಂಡ್ಪಂಗಳ ಪಡ್ಡೆ ಏನು ಮಾಡ್ತೀವಲ್ವ ಅದು ಕೂಡ ಮಾಡ್ಕೋಬೋದು. ಅದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ.
ದೋಸೆಗೆ ಚಟ್ನಿನ ದಿಢೀರಾಗಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಮನೇಲಿ ಕೊಬ್ಬರಿ ಇಲ್ಲಪ್ಪ ಅನ್ನೋ ಹಾಗಿದ್ರೆ ಚಟ್ನಿ ಬೇಕೇ ಬೇಕು, ಆದರೆ ಕೊಬ್ಬರಿ ಇಲ್ಲ ಹಾಗಿದ್ದವರು ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿ ನಿಮ್ಮ ದಿಢೀರಾಗಿ ಚಟ್ನಿ ರೆಡಿ ಆಗುತ್ತೆ. ಫಸ್ಟ್ ಇಲ್ಲಿ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ, ಒಂದು ಟೊಮೊಟೊನ ತೊಗೊಂಡಿದ್ದೀನಿ, ಹಾಗೆ ಒಂದು ಎಂಟರಿಂದ ಒಂಬತ್ತು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಒಂದು ಐದರಿಂದ ಆರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿ ಖಾರ ಇದ್ದರೆ ನೀವು ಅದನ್ನು ಕಮ್ಮಿ ಮಾಡ್ಕೋಬೋದು, ಎರಡರಿಂದ ಮೂರಾದರೂ ಮಾಡ್ಕೋಬೋದು. ಈಗ ಇವೆಲ್ಲವನ್ನು ಕೂಡ ಅಷ್ಟೇ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ದಿಢೀರಾಗಿ ಆಗುತ್ತೆ ಸ್ನೇಹಿತರೆ ಈ ಚಟ್ನಿ, ನೀವು ತುಂಬ ಇಷ್ಟಪಟ್ಟು ತಿಂತೀರಾ ನೋಡಿ, ಅಷ್ಟು ಈಸಿಯಾಗಿ ಮಾಡ್ಕೋಬೋದು. ಶೇಂಗಾ ಏನಿದೆ ಇಲ್ಲಿ ಹುರಿದಿಟ್ಕೊಂಡಿರುವಂಥ ಶೇಂಗಾ ಇರೋದ್ರಿಂದ ನಾನು ಲಾಸ್ಟಿಗೆ ಹಾಕ್ತಾ ಇದ್ದೀನಿ. ಇಲ್ಲ ಹಸಿ ಶೇಂಗಾ ಹಾಕೋಣ ಹಾಗಿದ್ರೆ ನೀವು ಮೊದಲಿಗೆ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಹಾಗೆ ಸ್ವಲ್ಪ ಪುಟಾಣಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಎಲ್ಲವನ್ನು ಕೂಡ ಸ್ವಲ್ಪ ಗ್ಯಾಸ್ನ ಬಂದ್ ಮಾಡಿಬಿಟ್ಟು ಆಮೇಲೆ ಹುರ್ಕೊತಾ ಇದ್ದೀನಿ, ಯಾಕಂದರೆ ಲೋ ಫ್ಲೇಮ್ನಲ್ಲಿ ಹಾಕೋಬೇಕು, ಲೋ ಫ್ಲೇಮ್ನಲ್ಲಿ ಹುರ್ಕೋಬೇಕಂತೇಳಿ ಹಾಕ್ಕೊತಾ ಇರೋದು. ಅದಾದಮೇಲೆ ಎಲ್ಲ ಆರಿದ್ಮೇಲೆ ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಸ್ವಲ್ಪ ತಣ್ಣಗಾದರೆ ಸಾಕು, ಜಾಸ್ತಿ ತಣ್ಣಗಾಗಕ್ಕೇನು ಬಿಡಬೇಡಿ. ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಮತ್ತು ನಿಮಗೆ ಹೇಳಿರೋ ಹಾಗೆ ಪುಟಾಣಿ, ಶೇಂಗಾ, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ಇಷ್ಟೇ ಸಾಕು ಸ್ನೇಹಿತರೆ. ಈ ಒಂದು ಚಟ್ನಿ ಎಷ್ಟು ಸುಲಭವಾಗಿ ರೆಡಿ ಆಗುತ್ತೆ ಅಂದರೆ ದಿಢೀರಾಗಿ ಕೊಬ್ಬರಿ ಇರಲಾರ್ದೇ ಮಾಡ್ಕೋಬೋದು. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಒಗ್ಗರಣೆ ಹೊಡೆಯೋಣ. ಅಲ್ಲಿವರೆಗೂ ಮಿಕ್ಸಿ ಜಾರಿಗೆ ಹಾಕಿ ಬರೋವರೆಗೂ ಒಗ್ಗರಣೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈಗ ಎಣ್ಣೆ ತೊಗೊಂಡಿದ್ದೀನಿ. ಎಣ್ಣೆಗೆ ನಾನು ಇಲ್ಲಿ ಸ್ವಲ್ಪ ಉದ್ದಿನಬೇಳೆಯಿಂದ ಒಗ್ಗರಣೆನ ಹಾಕ್ಕೊತಿದ್ದೀನಿ. ಒಗ್ಗರಣೆಗೆ ಉದ್ದಿನಬೇಳೆ ಹಾಕಿದ್ರೇ ಟೇಸ್ಟು. ಅದಾದಮೇಲೆ ಒಂದು ಒಣ ಮೆಣಸಿನ್ಕಾಯಿ, ಜೀರಿಗೆ ಮತ್ತು ಸಾಸಿವೆ, ಇದಕ್ಕೆ ಸ್ವಲ್ಪ ಕರಿಬೇವನ್ನ ಹಾಕ್ಕೊಳ್ಳಿ. ಇವೆಲ್ಲವೂ ಚಟ್ಪಟ್ ಅಂತ ಸೌಂಡ್ ಬರಬೇಕು. ಅಲ್ಲಿವರೆಗೆ ಇದನ್ನು ಹಾಕ್ಕೊಂಡು ಹುರ್ಕೊಳ್ಳಿ. ಸ್ವಲ್ಪ ಕಲರ್ ಏನಿದೆ ಬ್ರೌನ್ ಕಲರ್ ಬರಬೇಕು. ಬ್ರೌನ್ ಕಲರ್ ಬಂದ ತಕ್ಷಣವೇ ಈ ಗ್ಯಾಸ್ನ ಬಂದ್ ಮಾಡ್ಕೊಂಬಿಡಿ. ನೆಕ್ಸ್ಟ್ ಬಂದುಬಿಟ್ಟು ಈಗ ಚಟ್ನಿ ರೆಡಿ ಆಗಿದೆ ನೋಡಿ. ಮಿಕ್ಸಿ ಜಾರ್ನ ತೆಗೆದು ತೋರಿಸ್ಕೊಡ್ತಿದ್ದೀನಿ ಎಷ್ಟು ಚೆನ್ನಾಗಿ ಆಗಿದೆ ಈ ಚಟ್ನಿ ಅಂತಂದರೆ. ಇದನ್ನು ನಾನು ಬರೀ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿಂದ ಮಾಡಿದ್ದೀನಿ ಅನ್ನೋದೇ. ನೀವು ಕೂಡ ಅಷ್ಟೇ ಒಂದು ಸತಿ ಟ್ರೈ ಮಾಡಿ ನೋಡಿ. ಈ ಚಟ್ನಿಗೆ ನೀವು ಫಿದಾ ಆಗ್ಬಿಡ್ತೀರಾ, ನಿಮಗೆ ಅಷ್ಟು ಇಷ್ಟ ಆಗಿಬಿಡುತ್ತೆ. ಕೊಬ್ಬರಿ ಚಟ್ನಿ ಬೇಡಪ್ಪ ಅಂತ ಹೇಳ್ತೀರಾ. ಈ ಒಂದು ಹೆಸರುಕಾಳು ದೋಸೆ ಆಗಿರ್ಬೋದು, ಹೆಸರುಬೇಳೆ ದೋಸೆ ಆಗಿರ್ಬೋದು, ಪ್ರತಿಯೊಂದು ದೋಸೆ, ಅಕ್ಕಿ ದೋಸೆ, ಇಡ್ಲಿ, ಪ್ರತಿಯೊಂದು ದೋಸೆಗೂ ಕೂಡ ಇಡ್ಲಿಗೂ ಕೂಡ ಎಲ್ಲದಕ್ಕೂ ಕೂಡ ಈ ಚಟ್ನಿ ತುಂಬ ಅಂದರೆ ತುಂಬ ಪರ್ಫೆಕ್ಟ್ ಕಾಂಬಿನೇಷನ್. ಚಪಾತಿ ಕೂಡ ಈ ಚಟ್ನಿ ಇಷ್ಟಪಟ್ಟು ತಿಂತೀರಾ ನೋಡಿ, ಅಷ್ಟು ಚೆನ್ನಾಗಿದೆ ನೋಡಿ ಈ ಚಟ್ನಿ. ಚಟ್ನಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಟ್ಟಿದ್ದೀನಿ ನಿಮಗೆ. ದೋಸೆನೂ ಅಷ್ಟೇ ಹೆಸರುಬೇಳೆ ಮತ್ತು ಸಬ್ಬಕ್ಕಿ ಹಾಕಿ ಯಾವ ರೀತಿ ದೋಸೆ ಮಾಡೋದಂತ ತೋರಿಸ್ಕೊಟ್ಟಿದ್ದೀನಿ. ಈ ಎರಡೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೆ ಎಲ್ಲ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank.